ಅಂಗಡಿಗಳಿಗೆ ಹೋದರೆ ಕೊಳ್ಳುವ ವಸ್ತುಗಳಿಗೆ ಗ್ಯಾರಂಟಿ ವಾರಂಟಿ ಕೊಡ್ತಾರೆ. ಸಮಾಜಕ್ಕೆ ನೀವು ನೀಡುವ ಸೇವೆಯ ಬಗ್ಗೆ ನೀವು ಯಾವ ರೀತಿಯ ಗ್ಯಾರಂಟಿ ಹಾಗೂ ವಾರಂಟಿ ಕೊಡ್ತೀರಿ ಎಂದು ಕೇಳಿದವರು ಪೊಲೀಸ್ ಕ್ಷೇತ್ರದ ಪ್ರಾಮಾಣಿಕ ದಕ್ಷ ಅಧಿಕಾರಿ ಎಂದೇ ವ್ಯಾಖ್ಯಾನಿಸಿದ ಖಡಕ್ ಪೊಲೀಸ್ ಅಧಿಕಾರಿ ಕರ್ನಾಟಕ ರಾಜ್ಯ ಉಪ ಪೊಲೀಸ್ ಮಹಾನಿರ್ದೇಶಕ ಅಲೋಕ್ ಕುಮಾರ್ ಪ್ರಶ್ನೆ ಮಾಡಿದರು. ತರಬೇತಿ ಅವಧಿ ಮುಗಿಸಿ ಸೇವೆಗೆ ಸನ್ನದ್ಧರಾಗಿರುವ ಪೇದೆಗಳಿಗೆ ಪ್ರಶ್ನೆ ಮಾಡಿದರು. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣದ ಕರ್ನಾಟಕ ರಾಜ್ಯ ಪೊಲೀಸ್ ತರಬೇತಿ ಶಾಲೆಯಲ್ಲಿ ಮುಖ್ಯ ಕವಾಯತು ಮೈದಾನದಲ್ಲಿ ಅರವತ್ತೆಂಟನೇ ತಂಡದ ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ಗಳ ಪ್ರಶಿಕ್ಷಣಗಳ ನಿರ್ಗಮನ ಪಥಸಂಚಲನಕ್ಕೆ ಚಾಲನೆ ಹಾಗೂ ಗೌರವವಂದನೆ ಸ್ವೀಕಾರ ಮಾಡಿ ಹಲವಾರು ಎಚ್ಚರಿಕೆಗಳನ್ನು ರವಾನೆ ಮಾಡಿದರು. ಹತ್ತು ತಿಂಗಳು ಬಂಡೆಯಂತಿದ್ದ ತಮ್ಮನ್ನು ತರಬೇತಿ ಎಂಬ ಉಳಿಯಿಂದ ವಿಗ್ರಹ ಮಾಡಿದ್ದೇವೆ. ಸಮಾಜ ಕೇಳುತ್ತಿದೆ, ನೀವು ತಯಾರು ಮಾಡಿರುವವರ ಗ್ಯಾರಂಟಿ ವಾರಂಟಿ ಎಂದು ಅರ್ಥಗರ್ಭಿತವಾಗಿ ನುಡಿದರು. ಈ ಸಂದರ್ಭದಲ್ಲಿ ಕಲಬುರಗಿಯ ಪಿಟಿಎಸ್ ಪ್ರಾಂಶುಪಾಲರಾದ ಕಿಶೋರ್ ಬಾಬು, ಮೈಸೂರು ಕೆಪಿಎ ಪ್ರಭಾರ ನಿರ್ದೇಶಕರಾದ ಚನ್ನಬಸಣ್ಣ, ಜಿಲ್ಲಾ ಎಸ್ಪಿ ಶ್ರೀನಿವಾಸ್ ಗೌಡ, ಮೈಸೂರು ಪಿಟಿಎಸ್ ಪ್ರಾಂಶುಪಾಲರಾದ ಗೀತಾ ಹಾಜರಿದ್ದರು.
ತರಬೇತಿ ನಾವು ನೀಡಿದ್ದೀವಿ. ಅದರ ಜೊತೆಗೆ ನಾವು ಹೇಳ್ಬೋದು ಕಿ ರೇಡಿಯೋ ಆಕ್ಟಿವ್ ಮೆಟೀರಿಯಲ್ ಕಿ ಹ್ಯಾಂಡ್ಲಿಂಗ್ ಹೇಗೆ ಮಾಡಬೇಕು. ನಮ್ಮ ಪ್ರಕಾರ ನಮ್ಮ ದೇಶದಲ್ಲಿ ಯಾವ ಕಡೆ ಇದು ಈ ತರಬೇತಿ ನೀಡಿದ್ದು ಯಾರು ನೀಡ್ತಾ ಇಲ್ಲ. ಆದ್ರೆ ಮೊಟ್ಟ ಮೊದಲಿನ ಸರ್ತಿ ಈಗ ಕೆ ಪಿ ಎ ಮತ್ತೆ ಇದು ಚನ್ನಪಟ್ಟಣದಲ್ಲಿ ಮೊನ್ನೆ ತಾನೇ ಸಂದೇಶ್ ಕುಮಾರ್ ಅವರು ಬಂದು ರೇಡಿಯೋ ಆಕ್ಟಿವ್ ಮೆಟೀರಿಯಲ್, ಈಗ ನಾಳೆ ಏನಾದ್ರೂ ನ್ಯೂಕ್ಲಿಯರ್ ಬಾಂಬ್ ಇದ್ದು ನಮ್ಮ ದೇಶದಲ್ಲಿ ಯಾವ ಕಡೆ ಏನಾದ್ರೂ ಆಯ್ತು, ಅಪ ಇದು ಏನಾದ್ರೂ ಅನಾಹುತ ಆಯ್ತು, ಅಥವಾ ಕೈಗಾ ಇದೆ ನಮ್ಗೆ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಇದೆ, ಅಲ್ಲಿ ಏನಾದ್ರೂ ಆಯ್ತು, ಮೈಸೂರಿನಲ್ಲಿ ಕೆಲವು ಈ ರೀತಿ ಸಂಬಂಧಿತ ಏರಿಯಾಗಳು ಇವೆ, ಅಲ್ಲಿ ಏನಾದ್ರೂ ರೇಡಿಯೇಷನ್ ಆಯ್ತು, ಈಗ ನಾವು ರೇಡಿಯೇಷನ್ ಆಗಿದ ನಂತರ ಏನು ನಾವು ಮು- ಎಚ್ಚರಿಕೆಗಳು ಮಾಡಬೇಕು, ಆ ನಂತರ ನಾವು ಹೇಗೆ ಎದುರಿಸಬೇಕು, ಇದು ಯಾರಿಗೆ ಗೊತ್ತಿಲ್ಲ. ಅದರ ಬಗ್ಗೆ ಕೂಡ ನಿಮಗೆ ತರಬೇತಿ ನೀಡಲಾಗಿದೆ.